ಆತ್ಮೀಯರೇ, MRC YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಿಶೇಷ ವ್ಯಕ್ತಿಯೊಬ್ಬರನ್ನು ಪರಿಚಯ ಮಾಡಿಕೊಡುತ್ತಿದ್ದೇನೆ. ಇವರು ವಿಶೇಷರಲ್ಲಿ ವಿಶೇಷವಾದ ವ್ಯಕ್ತಿ ಎಂದರೆ ತಪ್ಪಾಗಲಾರದು. ಕಟ್ಟಿಕೊಂಡ ಹೆಂಡತಿಗೆ ಹೇಗೆ ಗೌರವಿಸಬೇಕು ಎಂಬುದನ್ನು ಯುವಕರಷ್ಟೇ ಅಲ್ಲ, ಎಲ್ಲ ವಯಸ್ಸಿನ ಗಂಡಸರು ಇವರಿಂದ ಕಲಿಯಬೇಕಾಗಿದೆ. ದಯಮಾಡಿ ಕೊನೆಯವರೆಗೂ ಈ ವಿಡಿಯೋ ನೋಡಿ. ಕೊನೆಯಲ್ಲಿ ಆಶ್ಚರ್ಯ ಆಗುವ ಹಾಗೂ ಅಪ್ರತಿಮ ಸೌಂದರ್ಯದಿಂದ ಕೂಡಿದ ಪ್ರತಿಮೆಯನ್ನು ನೋಡುವ ಅವಕಾಶ ನಿಮ್ಮದಾಗುವುದು. ಇವರ ಪತ್ನಿಯವರ ಹೆಸರು ಎಂ ಮಾದಮ್ಮ. ಇವರನ್ನು ಎಂ ಶಾಂತ ಎಂಬುದಾಗಿಯೂ ಕರೆಯಲಾಗುತ್ತಿತ್ತು. ಸಾಮಾನ್ಯವಾಗಿ ಹೆಂಡತಿಯಾದವಳು ತನ್ನ ಹೆಸರಿನೊಟ್ಟಿಗೆ ಗಂಡನ ಹೆಸರನ್ನು ಸೇರಿಸಿಕೊಳ್ಳುವುದು ವಾಡಿಕೆ. ಆದರೆ ಹೆಂಡತಿಯು 2020ರಲ್ಲಿ ಸ್ವರ್ಗಸ್ಥರಾದ ನಂತರ ಪತ್ನಿಯ ಹೆಸರನ್ನು ತಮ್ಮ ಹೆಸರಿನೊಂದಿಗೆ ಸೇರಿಸಿಕೊಂಡು ಅದೇ ಹೆಸರಿನಿಂದಲೇ ಇವರು ಸಾರ್ವಜನಿಕವಾಗಿ ಗುರುತಿಸಿಕೊಂಡಿದ್ದಾರೆ. ಅವರೇ ಇಂದಿನ ನಮ್ಮ ವಿಡಿಯೋದ ನಾಯಕ ಶ್ರೀ ಆರ್ ರಂಗಸ್ವಾಮಿ ಶಾಂತಾರವರು. ಯುವಕರೇ, ನೀವು ಯಾರ್ಯಾರನ್ನೋ ಅನುಕರಿಸುವ ಬದಲು ಇಂತಹವರನ್ನು ಮಾದರಿಯಾಗಿ ಅನುಸರಿಸಿದರೆ ಜೀವನ ಉಜ್ವಲವಾಗುವುದು. ರಂಗಸ್ವಾಮಿ ಶಾಂತಾರವರು ವಯೋನಿವೃತ್ತಿಯಾದ ನಂತರ ಬರವಣಿಗೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕಾವ್ಯಸುರಭಿ ಎಂಬ ಕವನ ಸಂಕಲನ ಮತ್ತು ಗದ್ಯ ರೂಪದ ಕಾವೇರಿ ನದಿಯ ಪ್ರಸಿದ್ಧ ಸ್ಥಳಗಳು ಎಂಬ ಎರಡು ಕೃತಿಗಳನ್ನು ಅದ್ಭುತವಾಗಿ ರಚಿಸಿದ್ದಾರೆ. ಶಹಜಹಾನನು ತನ್ನ ಪತ್ನಿಯ ನೆನಪಿಗಾಗಿ ಆಗ್ರಾದಲ್ಲಿ ಯಮುನಾ ನದಿಯ ದಂಡೆಯ ಮೇಲೆ ಶ್ವೇತವರ್ಣದ ಅಮೃತಶಿಲೆಯಲ್ಲಿ ತಾಜ್ ಮಹಲನ್ನು 1631ರಲ್ಲಿ ನಿರ್ಮಿಸಿರುವುದು ಇತಿಹಾಸ. ಶಹಜಹಾನ್ ಒಬ್ಬ ಮೊಘಲ್ ಚಕ್ರವರ್ತಿ. ಅವನು ನಿರ್ಮಿಸುವುದರಲ್ಲಿ ಅರ್ಥವಿದೆ ಹಾಗೂ ವಿಶೇಷವೂ ಅಲ್ಲ. ಆದರೆ ಒಬ್ಬ ಸಾಮಾನ್ಯ ಮನುಷ್ಯ ಪತ್ನಿಯ ನೆನಪಿಗಾಗಿ ಒಂದು ಸುಂದರವಾದ ದೇವಸ್ಥಾನವನ್ನು ಭಾರಿ ಮೊತ್ತದ ಹಣ ಖರ್ಚು ಮಾಡಿ ಕಟ್ಟಿಸಿ ಮುನ್ನಡೆಸುವುದು ಹಾಗೂ 2.5 ಅಡಿ ಎತ್ತರದ ಅಮೃತಶಿಲೆಯಲ್ಲಿ ತಮ್ಮ ಪತ್ನಿ ಶಾಂತಾರವರ ಪ್ರತಿಮೆಯನ್ನು ರಾಜಸ್ಥಾನದಲ್ಲಿ ಮಾಡಿಸಿ ಮೈಸೂರಿನ ಅಶೋಕಪುರಂನಲ್ಲಿರುವ ಅರಣ್ಯ ಭವನದ ಎದುರು ವಾಸವಿರುವ ತಮ್ಮ ಮನೆಯ ಮೇಲ್ಭಾಗದಲ್ಲಿ ಗೋಪುರವನ್ನು ನಿರ್ಮಿಸಿ ಸ್ಥಾಪಿಸಿದ್ದಾರೆ. ಒಂದು ಕೊಠಡಿ, ಗೋಪುರ ಮತ್ತು ಪ್ರತಿಮೆಗೆ ಅಂದಾಜು 8 ಲಕ್ಷದಷ್ಟು ಹಣವನ್ನು ಖರ್ಚು ಮಾಡಿದ್ದಾರೆ. ಹಣಕ್ಕಿಂತ ಹೆಚ್ಚಾಗಿ ಅವರು ತಮ್ಮ ಪತ್ನಿಯ ಮೇಲೆ ಇಟ್ಟುಕೊಂಡಿದ್ದ ಪ್ರೀತಿ ಹಾಗೂ ಮಹಿಳೆಯರಿಗೆ ಕೊಡುವ ಗೌರವ ಮೆಚ್ಚುವಂತಹದ್ದು. ಪತ್ನಿಯ ಮರಣಾನಂತರ ಅವರ ಆಸೆಯಂತೆ ಅವರಿದ್ದಾಗಲೇ ಮಾನಂದವಾಡಿ ರಸ್ತೆಯಲ್ಲಿರುವ ರಾಜ್ಯ ಸರ್ಕಾರದ ರೇಷ್ಮೆ ಕಾರ್ಖಾನೆಯ ಪಕ್ಕದಲ್ಲಿರುವ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಅಂದಾಜು 30 ಲಕ್ಷಗಳ ಮೊತ್ತದಲ್ಲಿ ನಿರ್ಮಾಣ ಕಾರ್ಯವು ಮುಕ್ತಾಯವಾಗಿದ್ದ ಮಲೆಯ ಮಹದೇಶ್ವರ ಸ್ವಾಮಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿ ಪೂಜಾ ಕಾರ್ಯಗಳನ್ನು ನಿತ್ಯವೂ ನಡೆಸಿಕೊಂಡು ಬರುತ್ತಿದ್ದಾರೆ.
ಹೆಚ್ಚಿನ ವಿವರಗಳನ್ನು ಸಾಹಿತಿ ರಂಗಸ್ವಾಮಿ ಶಾಂತಾರವರಿಂದಲೇ ಕೇಳಿ ತಿಳಿದುಕೊಳ್ಳೋಣ. ನಿಮ್ಮಲ್ಲಿ ಒಂದು ಮನವಿ, ಸುಂದರವಾಗಿರುವ ಶ್ವೇತವರ್ಣದ ಪ್ರತಿಮೆಯನ್ನು ಕಣ್ತುಂಬಿಕೊಳ್ಳಬೇಕಾದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು. ಪೂರ್ಣ ವಿಡಿಯೋ ನೋಡಿದ ನಂತರ ನೀವು ಖಂಡಿತವಾಗಿಯೂ ಹೇಳುತ್ತೀರಿ, ನಮ್ಮ ಮೈಸೂರಿನಲ್ಲಿಯೂ ಇದ್ದಾರೆ ಮೊಘಲ್ ದೊರೆ ಶಹಜಹಾನ್ ಮೀರಿಸಿದ ಪ್ರೇಮಿ ರಂಗಸ್ವಾಮಿ ಶಾಂತ ಎಂದು. ಹಾಗೂ ಅವರನ್ನು ಖುದ್ದು ನೋಡುವ ಆಸೆಯೂ ನಿಮಗೆ ಬರದೇ ಇರಲಾರದು. ಬಗ್ಗೆ ಯಾಕೆ ಕಟ್ಟಿದ್ರೆ ಏನೋ ಒಂಚೂರು ಹೇಳಿ ಸರ್.
ಈ ದೇವಾಲಯವನ್ನು ಕಟ್ಟಿಸಿದವರು ಶ್ರೀಮತಿ ಎಂ ಮಾದಮ್ಮರವರು. ಅವರು ಚಿಕ್ಕಂದಿನಿಂದಲೂ ಕಷ್ಟದಿಂದ ಬಂದವರಾಗಿದ್ದು, ಅವರು ಒಂದು ಉದ್ಯೋಗವನ್ನು ಪಡೆದ ನಂತರ ಆ ಒಂದು ಆವಾಗಿನಿಂದಲೂ ತಮಗೆ ಬರ್ತಕ್ಕಂಥ ಒಂದು ವೇತನದಲ್ಲಿ ಸ್ವಲ್ಪ ದುಡ್ಡು ದೇವರ ಹಣ ಎಂದು ಎತ್ತಿಟ್ಟು ಕೊನೆಯವರೆಗೂ ಅದನ್ನು ಬ್ಯಾಂಕಲ್ಲಿ ಮತ್ತು ಅಂಚೆ ಇಲಾಖೆಯಲ್ಲಿ ಉಳಿಸಿ, ಅದು ಹಣ ಬೆಳೆದಂತೆಲ್ಲ ನಿವೃತ್ತಿಯಾದ ಮೇಲೆ ಬಂದಂಥ ಅಪಾರ ಹಣವನ್ನು ತಂದು ಈ ದೇವಾಲಯವನ್ನು ಕಟ್ಟಿಸಲು ವಿನಿಯೋಗ ಮಾಡಿದ್ದಾರೆ. ಎಲ್ಲವನ್ನೂ ಅವರೇ ಫೌಂಡೇಶನ್ನಿಂದ ಹಿಡಿದು ಕಟ್ಟಡವರೆಗೆ ನಿಂತು ಮುತುವರ್ಜಿ ವಹಿಸಿ ಹೇಗೆ ನಡೀತಾ ಇದೆ, ಏನಾಗ್ತಾ ಇದೆ ಎಲ್ಲವೂ ನಿಂತು ಕೊನೆಯವರೆಗೂ ವಿಗ್ರಹಗಳನ್ನು ಕೂಡ ಆರ್ಡ್ರ್ ಕೊಟ್ಟು ಅದನ್ನು ಕೂಡ ಒಮ್ಮೆ ಎಲ್ಲ ಒಂದು ಸರಿ ಹೋಗಿ ಕಾರ್ಯಾಗಾರದಲ್ಲಿ ನೋಡ್ಕೊಂಡು ಬಂದಿದ್ದರು. ಅದೆಲ್ಲ ತಂದು ಕೂರಿಸಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದ್ರಲ್ಲಿ ಇನ್ನೊಂದು ತಿಂಗಳಿತ್ತು. ಇನ್ನೊಂದು ತಿಂಗಳಲ್ಲಿ ನಾವು ದೇವಾಲಯವನ್ನು ಓಪನ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅವರು ಬಹಳ ಸಂಭ್ರಮದಲ್ಲಿದ್ದರು. ನಮ್ಮ ಕುಟುಂಬದಲ್ಲಿ ನಮ್ಮ ಜನರಲ್ಲಿ ಇಷ್ಟು ದೊಡ್ಡ ಒಂದು ದೇವಾಲಯ ಮಾಡಿಸಿರೋದು ದೊಡ್ಡ ರೀತಿಯಲ್ಲಿ ಆಚರಣೆ ಮಾಡಬೇಕು ದೇವಾಲಯವನ್ನು, ನಮ್ಮ ಜನ ಮನೆಗಳು ಬಂಧುಗಳು ಎಲ್ಲವನ್ನೂ ಕರಿಬೇಕು, ಸಂಭ್ರಮದಿಂದ ನಡಿಬೇಕು ಅಂಥೇಳಿ ಬಯಸ್ಕೊಂಡು ಅವರೆಲ್ಲ ಸಿದ್ಧತೆ ಮಾಡಿಕೊಂಡಿರೋ ಸಂದರ್ಭದಲ್ಲಿ ಉದ್ಘಾಟನೆ ಮಾಡೋ ದಿನಗಳು ಕೂಡ ಒಂದು ಗುರ್ತಾಕ್ಸ್ಕೊಂಡು ಬಂದಿದ್ದರು ಅರ್ಚಕರಿಂದ, 3-4 ದಿನದಲ್ಲಿ ಯಾವ್ದಾದ್ರು ಒಂದು ದಿನ ಅಂಥೇಳಿ. ಹಾಗಾಗಿ ಆ ದಿನವನ್ನು ಗುರ್ತಾಕೊಂಡು ಬಂದಾಗ ಅದೇ ಸಮಯದಲ್ಲಿ ನಮ್ಮ ಮಗಳು ಡೆಲಿವರಿ ಬಂದುಬಿಡ್ತು. ಆಗ ನಾವು ಮೊದಲು ಮಗಳು ಡೆಲಿವರಿ ಆಗಲೋ ಮೊದಲು ದೇವಸ್ಥಾನ ಓಪನ್ ಮಾಡಬೇಕೋ ಅನ್ನೋ ಗೊಂದಲದಲ್ಲಿರುವಾಗ ನಮ್ಮ ಮನೆಯವರು ತೀರ್ಮಾನ ಮಾಡಿದ್ರು. ಏನಪ್ಪ ಅಂದರೆ ಮೊದಲು ಮಗಳ ಡೆಲಿವರಿ ಆಗಲಿ, ಆಮೇಲೆ ದೇವಾಲಯವನ್ನು ಉದ್ಘಾಟನೆ ಮಾಡೋಣ ಅಂತ ಅಂದ್ಕೊಂಡು ಆ ರೀತಿಯಲ್ಲಿ ಇರಬೇಕಂದ್ರೆ ಅದೇ ಸಮಯದಲ್ಲಿ ಮಗಳಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡು ಅವಳು ಆಸ್ಪತ್ರೆಗೆ ಬಂದಳು. ಅವಳ ಜೊತೆಗೆ ಕರ್ಕೊಂಡೋಗಿ ಅವತ್ತಿನ ದಿನ ಚೆಕಪ್ ಮಾಡಿ ಮಗು ಇನ್ನು ನಾಳೆ ಆಗುತ್ತೆ, ಇವತ್ತು ಅಡ್ಮಿಟ್ ಮಾಡಿಬಿಡಿ ಅಂತ ಹೇಳಿದ್ರು. ಆವಾಗ ನಮ್ಮ ಮನೆಯವರು ಅಲ್ಲಿ ಹೋಗಿ ಅಡ್ಮಿಟ್ ಆದಾಗ ಆಗ ಒಂದಿನ ರಾತ್ರಿ ನಮ್ಮ ಮನೆಯವರು ಅಲ್ಲಿ ಆ ಆಸ್ಪತ್ರೆಯಲ್ಲೇ ಉಳಿದಿದ್ರು ನೋಡಿ. ಹಾಗಾಗಿ ಆಸ್ಪತ್ರೆಯಲ್ಲಿ ಇದ್ದುಕೊಂಡು ಕೂಡ ಬೆಳಗ್ಗೆ ಆಯಿತು, ಬೆಳಗ್ಗೆ ತಿಂಡಿ ತಂದು ತಿಂದಿದ್ದಾರೆ, ಮಧ್ಯಾಹ್ನ ಊಟನೂ ಮಾಡಿದ್ದಾರೆ. ಆದರೆ ಮಗು ಇನ್ನೂ ಡಿಲಿವರಿ ಆಗಿಲ್ಲ. ನಮ್ಮ ಮನೆಯವರು ಚೆನ್ನಾಗೇ ಇದ್ದಾರೆ. ಆದರೆ ಮಗುಗೆ ಡೆಲಿವರಿ ಆಗೋಂಥ ಸಂದರ್ಭದಲ್ಲಿ 5 ಗಂಟೆ, ಸಂಜೆ 5:10ಕ್ಕೆ ಮಗು ಜನಿಸಿದೆ. ಅದೇ ಸಮಯದಲ್ಲಿ ನಮ್ಮ ಮನೆಯವ್ರಿಗೆ ಹಾರ್ಟ್ ಫೇಲ್ಯೂರ್ ಆಗಿ ಪ್ರಜ್ಞೆ ತಪ್ಪಿಬಿಟ್ರು. ಎರಡೂ ಕೂಡ ಒಂದೇ ಸಮಯದಲ್ಲಿ ಘಟಿಸಿದ್ದೇವೆ. ಸಂದರ್ಭ ಇದು ಒಂದೇ ಆಗಿದೆ. ನಮ್ಮ ಕುಟುಂಬದಲ್ಲಿ ಒಂದು ಜೀವ ಹೋಯಿತು, ಒಂದು ಜೀವ ಬಂದಿತು ಎನ್ನುವ ರೀತಿಯಲ್ಲಿ ಆಯಿತು. ಅದು ಅವರು ಸತ್ತಂಥ ದಿನ ಶಿವರಾತ್ರಿ ಆಗಿದ್ದು, ಅವತ್ತಿನ ದಿನವೇ ಅವರ ಶವ ಸಂಸ್ಕಾರವನ್ನು ನಾವು ಮಾಡಬೇಕಾಯಿತು. ಹಾಗಾಗಿ ಈ ಮಗುಗೆ ಜನನ ಕೊಟ್ಟು ನಾವು ಮೊಮ್ಮಗುಗೆ ಜನ್ಮ ಕೊಟ್ಟಾಗ ಇವರು ಆ ದಿನ ಉಳಿದಿರಲಿಲ್ಲ. ಹಾಗಾಗಿ ಅವರು ಈ ಒಂದು ಸಂದರ್ಭದಲ್ಲಿ ನಾವು ಒಂದು 3 ತಿಂಗಳು ಏನೂ ಮಾಡಿಲ್ಲ. ಆಮೇಲೆ 3 ತಿಂಗಳು ಕಳೆದ ನಂತರ ಚೇತರಿಸ್ಕೊಂಡು ನಾವು ನಮ್ಮ ಕುಟುಂಬದಿಂದ ಅಕ್ಟೋಬರ್ ತಿಂಗಳಲ್ಲಿ 19, 20 ದಿನಾಂಕದಂದು ಈ ದೇವಾಲಯವನ್ನು ಉದ್ಘಾಟನೆ ಮಾಡಿ ಜನರಿಗೆ ಅರ್ಪಿಸಲಾಯಿತು. ಅವರ ಒಂದು ಕಾಣಿಕೆ, ಅವರ ಒಂದು ಕೊಡುಗೆ ಈ ಒಂದು ದೇವಾಲಯಕ್ಕೆ ಲಭಿಸಿರುವುದರಿಂದ ಈ ದೇವಾಲಯ ಸುಸಜ್ಜಿತವಾಗಿ ಎಲ್ಲ ರೀತಿಯಿಂದನೂ ಆಧುನಿಕವಾಗಿ ಜನರಿಗೆ ಉಪಯೋಗವಾಗಲಿ ಎನ್ನುವ ಒಂದು ಆಸೆಯಿಂದ ಅವರು ಮಾಡಿದ್ದು ಸಾರ್ಥಕವಾಗಿದೆ. ಮತ್ತು ಆ ಉದ್ಘಾಟನೆ ಆಗಿ ಅವರ ಆಸೆಯನ್ನು ಈ ಮೂಲಕ ನೆರವೇರಿಸಲಾಗುತ್ತಿದೆ.
ಸರ್, ನೀವು
ಈ ಒಂದು ಕಾರ್ಯಕ್ರಮದಲ್ಲಿ ಈ ದೇವಾಲಯದ ಆ ಪಕ್ಕದಲ್ಲೇ ಇರುವ ಆಂಜನೇಯ ಸ್ವಾಮಿ ದೇವಾಲಯ 250 ವರ್ಷಗಳ ಹಿಂದಿನದಾಗಿದ್ದು, ಅದರ ಪಕ್ಕದಲ್ಲಿ ಈ ದೇವಾಲಯ ಸ್ಥಾಪಿತವಾಗಿದ್ದು, ಇವೆರಡರ ಉಸ್ತುವಾರಿಯನ್ನು ಅಲ್ಲಿನ ಅರ್ಚಕರಾದ ಮಹದೇವಪ್ಪನವರು ಈ ಒಂದು ಎರಡು ದೇವಾಲಯವನ್ನು ಒಂದು ಜೋಪಾನ ಮಾಡುತ್ತಾ ಜವಾಬ್ದಾರಿಯನ್ನು ನಿರ್ವಹಿಸಿ ಹೋಗುತ್ತಿರುವುದು ಭಕ್ತರಿಗೆ ಬಹಳ ಬಹಳ ಅನುಕೂಲವಾಗಿದೆ ಅಂತ ಈ ಮೂಲಕ ತಿಳಿಸಲು ನಾನು ಸಂತೋಷ ಪಡುತ್ತೇನೆ.
ಸರ್, ರಂಗಸ್ವಾಮಿಶಾಂತಾ ಅಂತ ತಾವು ಹೆಸರು ಕರ್ಕೋತಿರಲ್ಲ, ಏನು ಅದೊಂದು ಸ್ವಲ್ಪ ವಿವರಿಸಿ ಹೇಳಿ ಸರ್ ಜನ.
ಏನು ಸರ್?
ರಂಗಸ್ವಾಮಿಶಾಂತಾ ಅಂತ ಪಕ್ಕ ಶಾಂತ ಅಂತ ಇಟ್ಕೊಂಡಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಎರಡು ಮಾತು ಹೇಳಿ.
ಅದು ನಾನು ನಮ್ಮ ಮನೆಯವರು ಎಂ ಮಾದಮ್ಮ ಅಂತೇಳಿ ಅವರ ಒಂದು ದಾಖಲೆ ಹೆಸರು. ಅವರಿಗೆ ಎಂ ಶಾಂತ ಅಂತಲೂ ಕರೀತಾ ಇದ್ದರು. ಹಾಗಾಗಿ ಅವರು ಒಂದು ತೀರ್ಕೊಂಡ್ಮೇಲೆ ನಾನು ಅವ್ರ ಹೆಸರನ್ನೇ ಕಾವ್ಯನಾಮವಾಗಿ ಪಡೆದು ಆ ಮೂಲಕ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಅವ್ರ ಹೆಸರನ್ನು ಕೂಡ ನಾನು ರಂಗಸ್ವಾಮಿಶಾಂತಾ ಅಂಥೇಳಿ ನಾನು ನಾಮಧೇಯವನ್ನು ಇಟ್ಕೊಂಡಿದ್ದೀನಿ. ನನ್ನ ಮೊದಲ ಪುಸ್ತಕ ಕಾವ್ಯ ಸುರಭಿ ಕವನ ಸಂಕಲನ ಹೋದ ವರ್ಷ ಬಿಡುಗಡೆ ಆಯಿತು.
ಕೃತಿ.
ಮತ್ತು ನನ್ನ ಎರಡನೆಯ ಪುಸ್ತಕವಾದಂತಹ ಕಾವೇರಿ ನದಿ ತೀರದ ಪ್ರಸಿದ್ಧ ಸ್ಥಳಗಳು, ಈ ಪುಸ್ತಕವು ಹೋದ ವಾರ ಲೋಕಾರ್ಪಣೆಗೊಂಡಿತ್ತು. ಇದರ ಒಂದು ಸಂದರ್ಭದಲ್ಲಿ CP Krishnakumar ಅವರು, ಪ್ರಸಿದ್ಧ ಸಾಹಿತಿಯವರು, ತಮ್ಮ ಕೈಯಾರ ಈ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೆದವರು ಮಿರ್ಲೆ ಚಂದ್ರಶೇಖರ್ ಅವರು, ಹಿರಿಯ ಸಾಹಿತಿಗಳು. ಹಾಗೆಯೇ ಒಂದು ಬೆನ್ನುಡಿನೂ ಕೂಡ CP Krishnakumar ಅವರು ಬರೆದುಕೊಟ್ಟಿದ್ದಾರೆ. ಈ ಒಂದು ಪುಸ್ತಕವು ಬಹಳ ಪ್ರಸಿದ್ಧಿ ಆಗೋದಕ್ಕೆ ಕಾರಣ ಅಲ್ಲಿರುವಂಥ ಒಂದು ಮಾಹಿತಿಗಳು ಜನರಿಗೆ ತಲುಪಿ ಅದು ಹೆಚ್ಚು ಯಶಸ್ಸು ಆಗಲಿ ಅಂತೇಳಿ ಬಯಸ್ತೀನಿ ಸರ್.
Thank you sir.
ದೇವರು ಸತ್ತಂಥ ದಿನ ಬೆಳಿಗ್ಗೆ ಕಾಣಿಸ್ಕೊಬಿಟ್ಟವ್ರೆ. ಅವ್ರೇನಂದರೆ ಕುಂತಿರೋರು ಹಿಂದಕ್ಕೆ ಮಲಗಿಬಿಟ್ಟಿದ್ದಾರೆ.
ಆಗುನು ಇವ್ನ ಅಳಿಯ ಏನಂದ್ರು ಅಂದರೆ, ಇದಕ್ಕೆ 20 ಲಕ್ಷ ಖರ್ಚು ಮಾಡೋದ್ರ ಬದಲು ಹೆಣ್ಮಕ್ಳಿಗೆ 10 ಲಕ್ಷ ಕೊಟ್ಟಿದ್ರೆ ಆಯ್ತಿರ್ಲಿಲ್ವಾ ಅಂದರು.
ಹಾಂ ಸರ್. ಹಾಂ ಸರ್. ಹಾಂ. ಸರ್, ಇದು ಎಷ್ಟು ವರ್ಷ ಬರ್ತದೆ ಇದು?
ನಾನು ಅಂದೆ ಅವರಿಗೆ, ನೋಡಿ, ನಾವು ನೀವು ಎಲ್ಲ ಹೊರಟೋಗ್ಬಿಡ್ತೀವಿ, ಇದು ಹೋಗಲ್ಲ, ಇದು ಪರ್ಮನೆಂಟ್ ಇರುತ್ತೆ ಸುಮ್ಮನೆ.
ಹಾಂ. ಅಲ್ಲ ಸರ್, ಹತ್ಬೋದಾ?
ಈಚೆಗೆ ಇವರು ಅಂದರೆ ನೋಡಿ ಸರ್, ಹೆಂಗೆ ನಮ್ಮ ಮನೆಯವರೆಲ್ಲ ನಿಂತ್ಕೊಂಡು ಎಷ್ಟು ಮಟ್ಟಿಗೆ ಮಾಡಿಸಿದ್ದಾರೆ ನೋಡಿ ಸರ್.
ಹಬ್ಬ ಚೆನ್ನಾಗಿ ಮಾಡಿಸಿದ್ರಿ ಸರ್. ಸರ್, ಈ ಗೋಪುರ ಎಷ್ಟು ಚೆನ್ನಾಗಿ ಮಾಡಿದ್ರಿ ಸರ್. ನಿಂತ್ಕೊಳ್ಳಿ ಸರ್, ಅದು ಗೋಪುರ.
ಹಾಂ ಹಾಂ ಸರ್. ಬಾಗಿಲ ಮೇಲೆ ಅಂತೇಳಿ ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ ಸರ್.
ನಿಮ್ಮ ಮನೆಯವ್ರು ಹೊಲ್ದಿದ್ದೆಲ್ಲ ಹೇಳಿದ್ಯಾ, ಇದು ಮಾಡಬೇಕು ಅಂತ ಯಾಕೆ ಅನಿಸ್ತು ಸರ್?
ನಮ್ಮ ಮನೆಯವ್ರಿಗೆ ಅವ್ರಿಗೆ ಮೂಲ ಏನಪ್ಪ ಅಂದರೆ ತುಂಬ, ಆಮೇಲೆ ಮಹದೇಶ್ವರರ ಬಗ್ಗೆ ಪರಮ ಭಕ್ತಿ ಅವ್ರಿಗೆ.
ಹಾಂ.
ಚಿಕ್ಕಂದಿನಿಂದಲೂ ಯಾವುದೇ ಕೆಲಸ ಆದ್ರೂ ಅವರು ಮೊದಲು ಹೋಗ್ತಾ ಇದ್ದದ್ದು ಮಹದೇಶ್ವರ ಬೆಟ್ಟಕ್ಕೆ. ಆ ದೇವರ ದರ್ಶನ ಪಡೆದು, ದೇವರ ಅಪ್ಪಣೆ ಪಡೆದು ಬಂದು ಅವರು ಮುಂದಿನ ಕೆಲಸಕ್ಕೆ ಬರ್ತಾಯಿದ್ರು ಸರ್. ಹಾಗಾಗಿ ಅವರ ಜೀವನದಲ್ಲಿ ಮಹದೇಶ್ವರರು ಬೆರೆತು ಹೋಗಿದ್ದರು. ಅವರು ಅಂದರೆ ಮಹದೇಶ್ವರ. ಅದಕ್ಕೆ ಆ ಮಹದೇಶ್ವರರ ಹೆಸರನ್ನೇ ಇವರು ಹೊಂದಿದ್ದರು, ಎಂ ಮಾದಮ್ಮ ಅಂತೇಳಿ. ಆದ್ದರಿಂದ ಎಷ್ಟು ವಿಶೇಷವಾದಂಥ ಭಕ್ತಿ ಅವ್ರಿಗೆ. ಮನೆಯಲ್ಲೂ ಅಷ್ಟೇ ಹೀಗೆ ಹಾಗೆ ಅಂಥ ದೇವ್ರನ್ನ ನಾವು ನಮ್ಮ ಕಷ್ಟ ಕಾಲದಲ್ಲೆಲ್ಲ ನಮಗೆಲ್ಲ ದೇವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ದೇವ್ರ ಕೃಪೆಯಿಂದ ಇಷ್ಟೆಲ್ಲ ಮಾಡಿಕೊಟ್ಟಂಥ ದೇವರಿಗೆ ನಾವು ಒಂದು ಅವ್ರಿಗೆ ಕೊಡುಗೆ ಕೊಡಬೇಕು. ಆ ಮಹತ್ವವನ್ನು ಈ ಗುಡಿಯನ್ನು ಕಟ್ಟಿಸಿದರೆ ಅಲ್ಲಿ ದೇವರು ಬಂದು ಅಲ್ಲಿ ನೆಲೆಸಿ ಬರೋ ಭಕ್ತಾದಿಗಳಿಗೆ ಕಷ್ಟ ಸುಖಗಳನ್ನು ಕೇಳಿಕೊಂಡಾಗ ಅದು ಪರಿಹಾರ ಮಾಡೋದಕ್ಕೆ ನೆಲೆ ನಿಲ್ಲಬೇಕು ಅವರು ಅನ್ನೋ ಒಂದೇ ಒಂದು ಆಸೆ ಅವರಲ್ಲಿತ್ತು ಸರ್.
ಅದು ನೀವು ಅದನ್ನು ಬೆಳೆಸ್ಕೊ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀರಲ್ಲ.
ಹಾಗಾಗಿ ಹೌದು, ಅದರಲ್ಲಿ ಅವರು ಏನು ದಿಢೀರಂತ ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಇದೇ ಇರಲಿಲ್ಲ, ನಮ್ಗೆ ಯಾರಿಗೂ ಹೇಳೇ ಇರಲಿಲ್ಲ ಅವ್ರ ಮನಸ್ಸಲ್ಲಿರೋದನ್ನು.
ಹಾಂ, ಅದೇ ಅದೇ.
ಒಂದು ದೇವಾಲಯವನ್ನು ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲೇ ಇಟ್ಕೊಂಡು ಬಿಟ್ಟಿದ್ರು. ಆ ನಂತರ ಕೊನೆಯಲ್ಲಿ ಅವರು ಕಟ್ಟೋಕ್ಕೆ ಶುರು ಮಾಡಿದಾಗ ನಮ್ಗೆ ಗೊತ್ತಾಯಿತು ಸರ್. ಹಾಗಾಗಿ ಅವರ ಮನಸ್ಸಿನ ಆಳದಲ್ಲಿ ಆಗಲೇ ಶಿಲೆ ಇಟ್ಬಿಟ್ಟಿದ್ರು ದೇವರ ಗುಡಿಗೆ.
<laughs>
ದೇವರ ಗುಡಿಗೆ ಶಿಲೆ ಇಟ್ಬಿಟ್ಟಿದ್ರು ಪ್ರತಿಷ್ಠಾಪನೆ ಮಾಡೋದಕ್ಕೆ.
ಹಾಂ,
ಹಾಗಾಗಿ ಅವರು ನಮಗೆ ಅಷ್ಟು ಇದೊಂದಕ್ಕೆ ಬರಲಿಲ್ಲ ನೋಡಿ. ನಮಗೆಲ್ಲ ನಮ್ಮ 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 ಮಕ್ಕಳಿಗೆ ಮದುವೆ ಮಾಡಿ ವಿದ್ಯಾಭ್ಯಾಸ ಕೊಟ್ಟು ಅವ್ರಿಗೆ ಮದುವೆ ಮಾಡಿ ಬಾಣಂತನನೂ ಮಾಡಿ ನಮ್ಗೆ ಇರೋದಕ್ಕೆ ಮನೆ ಕಟ್ಟಿಸ್ಕೊಟ್ಟು ಎಲ್ಲ ಅನುಕೂಲ.
ಒಳ್ಳೆಯದಾಗತ್ತೆ ಬಿಡಿ. ಹ್ಞೂ,
ಅದಕ್ಕೆ ಒಂದು ವಾಹನಗಳಿರ್ಬೋದು, ದ್ವಿಚಕ್ರ ವಾಹನ, ನಾಲ್ಕು ಚಕ್ರ ವಾಹನ ಎಲ್ಲ ತೆಗೆದುಕೊಟ್ಟು ಮಕ್ಕಳಿಗೆಲ್ಲ ಒಡವೆ ವಸ್ತು ಎಲ್ಲ ಮಾಡಿಸಿ ಕೊನೆಗೆ ಆ ಒಂದು ಆಸೆ ಉಳಿದಿತ್ತು ನೋಡಿ. ಇದೊಂದು ಆಸೆ ನಾನು ಮಾಡಬೇಕು ಅನ್ನೋದು ಅವರ ಆಸೆ. ಆದ್ದರಿಂದ ಆ ಒಂದು ಆಸೆನ ಈ ಮೂಲಕ ಸಾಕಾರಗೊಳಿಸ್ಕೊಂಡಿದ್ದಾರೆ sir.
thank you, thank you sir.
<laughs> ಇದೆ ಸರ್ ಮೇಲೆ. ನೋಡಿದ್ರೆ ಸರ್ ಇದೆಲ್ಲ ನಮ್ಮ ಮನೆಯವರು ತೀರ್ಕ ನೋಡಿ ಸರ್. ಗಂಟೆ ಕಡ್ಡಿ ಹೆಚ್ಚಿದೆ ಸ್ವಲ್ಪ.
ಹ್ಞೂ.
ಅವರು ನಮ್ಮ ಮನೆಯವರು, ಅವ್ರ ತಾಯಿ ಸರ್ ಅವರು ಪುಟ್ಟಮ್ಮ ಅಂತ, ಅವ್ರ ಅಕ್ಕ, ಅವ್ರ ತಂಗಿ, ಅವ್ರ ತಮ್ಮ, ಚಿಕ್ಕ ತಮ್ಮ.
ಹ್ಞೂ ಹ್ಞೂ
ಇವರು ಈ ದೇವಾಲಯ ಮಾಡಿಸಿದ್ದು ಸರ್. ಇದು ನಮ್ಮ ಮನೆ ಕಟ್ಟಿಸಿದ್ದು ಅವರು.
ಹ್ಞೂ
ಆಮೇಲೆ ಅವರು ಶಾಲೆಯಲ್ಲಿ ಸೇವೆ ಮಾಡಿದ್ದು ಒಂದು ಅಲ್ಲಿಂದ ಅದು ಎಡದೊರೆ ಯಾಕನವರು ಮಲ್ಲಿಗೆರೆ ಅಂತೇಳಿ ಸೇವೆ ಮಾಡಿದ್ದು ಸರ್.
ಹ್ಞೂ ಯಾವ ರೀತಿ ಇದು ಶಿಲೆ ಎಲ್ಲಿ ಮಾಡಿಸಿರಿ, ಹೇಗೆ, ಎಷ್ಟು ಆಯಿತು, ಏನು?
ಹಾಂ, ಈ ಶ್ರೀಮತಿ ಎಂ ಮಾದಮ್ಮರವರ ಪ್ರತಿಮೆಯು ಬಿಳಿ ಅಮೃತ ಶಿಲೆಯಿಂದ ಕೂಡಿದ್ದು, ಇದನ್ನು ಮೈಸೂರು ಮಾರ್ಬಲ್ಸ್ ರವರ ವತಿಯಿಂದ ಇದು ರಾಜಸ್ಥಾನದಲ್ಲಿ ಈ ಮೂರ್ತಿಯನ್ನು ಕೆತ್ತಿಸಿ ಅಲ್ಲಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ಮೂರ್ತಿಯು 2.5 ಅಡಿ ಉದ್ದವಿದೆ ಹಾಗೂ ಈ ಒಂದು ವೇದಿಕೆಯ ಮೇಲೆ ಈ ಮೂರ್ತಿಯನ್ನು ಸ್ಥಾಪನೆ ಮಾಡಲಾಗಿದೆ. ಈ ಒಂದು ಅವರ ಒಂದು ಕೊಡುಗೆ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಕುಟುಂಬಕ್ಕೆ ಏನು ಬೇಕು ಎಲ್ಲ ಮಾಡಿ, ನಮ್ಮ ಕುಟುಂಬ ಎಲ್ಲ ಮಾಡಿ ಅನುಕೂಲ ಮಾಡಿಕೊಟ್ಟು, ಮತ್ತು ನಾವು ಜನರಿಗೋಸ್ಕರ ಒಂದು ದೇವಾಲಯವನ್ನು ಕಟ್ಟಿಸಿ ಅವ್ರಿಗೆ ಅರ್ಪಣೆ ಮಾಡಿರುವುದು ಕೂಡ ಅವರು ನಮ್ಮ ಮನಸ್ಸಲ್ಲಿ ನೆನೆಸ್ಕೊಂಡು ಅವ್ರನ್ನ ಯಾಕೆ ಅವ್ರ ಮೂರ್ತಿನ ನಾವು ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಡಬಾರ್ದು, ಅವ್ರ ಸೇವೆನ ಗುರುತಿಸಬಾರ್ದು ಅಂಥೇಳಿ ನಾವು ಅವ್ರ ಮೂರ್ತಿಯನ್ನು ಮಾಡಿ ಈ ಒಂದು ಅವ್ರಿಗಾಗಿ ಒಂದು ಕೊಠಡಿಯನ್ನು ನಿರ್ಮಿಸಿ ಸುಂದರವಾಗಿ ಮೂರ್ತಿಯನ್ನು ನಿರ್ಮಿಸಿ ಪ್ರತಿಷ್ಠಾಪಿಸಿರುವುದು ನಮ್ಮ ಕುಟುಂಬದವರಿಗೆಲ್ಲ ಸಂತೋಷದ ವಿಚಾರವಾಗಿದೆ.
ಹಾಂ
ಇಷ್ಟು ಉದ್ದ ಕಲ್ಲು ತಗೊಳ್ತಾರೆ ಸರ್, ಇಷ್ಟು ಉದ್ದ ಕಲ್ಲು ಮತ್ತು ಇಷ್ಟು ಅಗಲ ಕಲ್ಲು, ಅದನ್ನು ತಕೊಂಡು ಕೊರೆದು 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 ಈ ರೀತಿ ನೋಡಿ ಕೆಳಗಡೆ ಎಷ್ಟು ಬೇಸ್ ಮಟ್ಟ ಇದೆ, ಈ ಒಂದು ಮಟ್ಟದಲ್ಲೇ ಕಲ್ಲು ಇದ್ದದ್ದು ಹಿಂಗಿತ್ತು ನೋಡಿ.
ಹಾಂ ಹೌದೌದು. ಹಾಂ ಹಾಂ
ಹೀಗೆ ಈಗಿದ್ದದನ್ನು ಕೊರೆದು ಇಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ.
ಹೌದೌದು. ಎಷ್ಟು ಚಾರ್ಜ್ ಮಾಡೋದು ಸರ್ ಇದಕ್ಕೆ? ಯಾವಾಗ ಎಷ್ಟು ಚಾರ್ಜ್, ಅಮೌಂಟ್ ಎಷ್ಟು ಆಯ್ತಿದು?
ಈ ಇದರಲ್ಲಿ ಇದೊಂದು ಸುಮಾರು 2.5 ಲಕ್ಷದ ಅದರ ಮೊತ್ತ ಬಿದ್ದಿದೆ ಸರ್.
ಬಟ್ ಚೆನ್ನಾಗಿ ಮಾಡಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಅಷ್ಟೇ ಆಗಿದ್ದು?
ಹಾಂ sir, transport charge extra sir, ಎಲ್ಲ ಸೇರಿ ಒಂದು 2.5, 2.60 ಆಗಿದೆ ಸರ್.
ಎಲ್ಲ ಸೇರಿ
ಹಾಗಾಗಿ ಮತ್ತು ಇದು ಇದೇ 10,000 ಆಗಿದೆ ಸರ್ ಈ ಒಂದು ಕಲ್ಲು.
ಪೀಠ. ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ MRC YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ.
ಆಮೇಲೆ ಸರ್ ಅದು ದೇವಾಲಯವನ್ನು.
ಧನ್ಯವಾದಗಳು.